ಅರೆ ಅರೆ ತಮ್ಮ, ಭಾನುವಾರ ಕಣೋ, ಬೇಗ ಬೇಗ ನಡಿ ಹೋಗೋಣ. ಇಲ್ಲ ಅಣ್ಣ, ನಾವಿಲ್ಲೇ Murali ಡಿಸ್ಕಷನ್ ಮಾಡೋಣ. ಎಂದಿನಂತೆ ತಮ್ಮ ನೀನೇ ಶುರು ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸೇವೆಯ ಜೊತೆ ದೇಹದಲ್ಲಿ ಇರುತ್ತಾ ವಿದೇಹಿ ಸ್ಥಿತಿಯ ಅನುಭವವನ್ನ ಹೆಚ್ಚಿಸಿ. ಇಂದು ಬಾಬ್ ದಾದಾರವರು ತನ್ನ ನಾಲ್ಕಾರು ಕಡೆಯ ಮಕ್ಕಳನ್ನ ನೋಡಿ ಹರ್ಷಿತರಾಗ್ತಾ ಇದ್ದಾರೆ. ಯಾಕೆಂದ್ರೆ ತಂದೆ ತಿಳಿದಿದ್ದಾರೆ, ನನ್ನ ಒಂದೊಂದು ಮಗುವು ಭಲೆ ಲಾಸ್ಟ್ ಪುರುಷಾರ್ಥಿಯಾಗಿದ್ದರೂ ಸಹ ವಿಶ್ವದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಭಾಗ್ಯವಂತ ಆಗಿದ್ದಾರೆ. ಯಾಕೆಂದ್ರೆ ಭಾಗ್ಯವಿಧಾತ ತಂದೆಯನ್ನ ತಿಳಿದು ಗುರುತಿಸಿ ಭಾಗ್ಯವಿಧಾತನ ನೇರವಾದ ಮಕ್ಕಳಾಗಿದ್ದಾರೆ. ಇಂತಹ ಭಾಗ್ಯ ಇಡೀ ಕಲ್ಪದಲ್ಲಿ ಯಾವುದೇ ಆತ್ಮನಿಗೂ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ಜೊತೆ ಜೊತೆ ಇಡೀ ವಿಶ್ವದಲ್ಲಿ ಎಲ್ಲರಿಗಿಂತ ಸಂಪತ್ತಿವಂತ ಹಾಗೂ ಧನವಂತ ಬೇರೆ ಯಾರೂ ಸಹ ಇರಲು ಸಾಧ್ಯವಿಲ್ಲ. ಭಲೆ ಎಷ್ಟಾದರೂ ಪದಮಪತಿ ಆಗಿರಲಿ, ಆದರೆ ನೀವು ಮಕ್ಕಳ ಖಜಾನೆಯೊಂದಿಗೆ ಯಾವುದೇ ಹೋಲಿಕೆಯನ್ನ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ಮಕ್ಕಳ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಇದೆ. ಇಡೀ ದಿನದಲ್ಲಿ ಪ್ರತಿದಿನ ಭಲೆ ಒಂದೆರಡು ಹೆಜ್ಜೆಯೂ ಸಹ ತಂದೆಯ ನೆನಪಿನಲ್ಲಿ ಇರುತ್ತೀರಿ ಅಥವಾ ಹೆಜ್ಜೆಯನ್ನ ತೆಗೆದುಕೊಳ್ಳುತ್ತೀರಿ ಎಂದರೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದಮ ಎಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದಮಗಳು ಜಮಾ ಆಯಿತು? ಯಾರಾದರೂ ಇಂತಹವರು ಇದ್ದಾರೆಯಾ? ಯಾರು ಒಂದು ದಿನದಲ್ಲಿ ಪದಮದ ಸಂಪಾದನೆ ಮಾಡುತ್ತಾರೆ? ಆದ್ದರಿಂದ ಬಾಬ್ ದಾದಾರವರು ಹೇಳುತ್ತಾರೆ, ಒಂದು ವೇಳೆ ಭಾಗ್ಯವಂತರನ್ನ ನೋಡಬೇಕು ಅಂದರೆ ಅಥವಾ ಪ್ರಪಂಚದಲ್ಲಿ ಎಲ್ಲರಿಗಿಂತ ಶ್ರೀಮಂತ ಆತ್ಮನನ್ನ ನೋಡ್ಬೇಕಂದ್ರೆ ತಂದೆಯ ಮಕ್ಕಳನ್ನ ನೋಡಿ. ನೀವು ಮಕ್ಕಳ ಬಳಿ ಕೇವಲ ಒಂದು ಸ್ಥೂಲ ಧನದ ಖಜಾನೆ ಅಲ್ಲ, ಅವರಂತೂ ಕೇವಲ ಧನದಿಂದ ಶ್ರೀಮಂತರಾಗ್ತಾರೆ. ಹಾಗೂ ನೀವು ಮಕ್ಕಳು ಎಷ್ಟು ಖಜಾನೆಗಳಿಂದ ಸಂಪನ್ನರಾಗಿದ್ದೀರಿ? ಖಜಾನೆಗಳ ಲಿಸ್ಟ್ ತೆಗೆದುಕೊಂಡಿದ್ದೀರಾ? ಈ ಸ್ಥೂಲ ಧನವಂತೂ ಯಾವುದೇ ದೊಡ್ಡ ಮಾತಲ್ಲ, ಆದರೆ ನಿಮ್ಮ ಬಳಿ ಜ್ಞಾನದ ಖಜಾನೆ, ಶಕ್ತಿಗಳ ಖಜಾನೆ, ಸರ್ವ ಗುಣಗಳ ಖಜಾನೆ, ಖುಷಿಯ ಖಜಾನೆ ಹಾಗೂ ಸರ್ವರಿಗೂ ಸುಖ ಶಾಂತಿಯ ಮಾರ್ಗವನ್ನ ಹೇಳೋದ್ರಿಂದ ಯಾವ ಆಶೀರ್ವಾದಗಳ ಖಜಾನೆ ಸಿಗುತ್ತದೆ? ಈ ಅವಿನಾಶಿ ಖಜಾನೆಗಳು ಪರಮಾತ್ಮ ಮಕ್ಕಳ ಹೊರತು ಬೇರೆ ಯಾರ ಬಳಿಯೂ ಅವಿನಾಶಿಯಾಗಿ ಇಲ್ಲ ಎಂದ ಮೇಲೆ ಬಾಬ್ ದಾದಾರವರಿಗೆ ಇಂತಹ ಖಜಾನೆಗಳ ಮಾಲೀಕ ಮಕ್ಕಳ ಮೇಲೆ ಎಷ್ಟು ಆತ್ಮೀಯ ಗರ್ವವಿದೆ. ಬಾಬ್ ದಾದಾರವರು ಸದಾ ಮಕ್ಕಳನ್ನ ನೋಡಿ ಈ ರೀತಿ ಸಂಪನ್ನವಾಗಿ ನೋಡಿ ಗೀತೆಯನ್ನ ಹಾಡ್ತಾರೆ. ವಾ ಮಕ್ಕಳೇ, ನಿಮಗೂ ಸಹ ತಮ್ಮ ಮೇಲೆ ಇಷ್ಟು ಆತ್ಮೀಯ ಗರ್ವ ಅರ್ಥಾತ್ ನಶೆ ಇರುತ್ತದೆ ಅಲ್ಲವೇ?
ಬಾಪ್ ದಾದಾರವರು ತಮ್ಮ ಸಮಯದ ಪರಿವರ್ತನೆಯ ಗತಿಯನ್ನು ನೋಡಿ ಮಕ್ಕಳ ಪುರುಷಾರ್ಥದ ವೇಗವನ್ನೂ ಸಹ ಇವತ್ತು ನೋಡ್ತಾ ಇದ್ರಂತೆ.
ಪ್ರತಿಯೊಂದು ಮಗುವಿನ ಜೀವನವನ್ನು ಜೀವನ್ಮುಕ್ತ ಸ್ಥಿತಿಯಲ್ಲಿ ಸದಾ ನೋಡಲು ಬಯಸ್ತಾರೆ. ಇದು ನಿಮ್ಮೆಲ್ಲರ ಚಾಲೆಂಜ್ ಆಗಿದೆ. ತಂದೆಯಿಂದ ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯನ್ನ ಬಂದು ತೆಗೆದುಕೊಳ್ಳಿ. ಆದರೆ ನಿಮ್ಗಂತೂ ಮುಕ್ತಿ ಹಾಗೂ ಜೀವನ್ ಮುಕ್ತಿಯ ಆಸ್ತಿ ಸಿಕ್ಕಿದೆ ಅಲ್ವಾ, ಅಥವಾ ಸಿಕ್ಕಿಲ್ಲವೇ? ಸತ್ಯಯುಗದಲ್ಲಿ ಅಥವಾ ಮುಕ್ತಿಧಾಮದಲ್ಲಿ ಮುಕ್ತಿಯ ಅಥವಾ ಜೀವನ್ ಮುಕ್ತಿಯ ಅನುಭವವನ್ನು ಮಾಡಲು ಸಾಧ್ಯವಿಲ್ವಂತೆ. ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯ ಅನುಭವ ಈಗ ಸಂಗಮದಲ್ಲಿಯೇ ಮಾಡಬೇಕಂತೆ. ಜೀವನದಲ್ಲಿ ಇರುತ್ತಾ ಸಮಯ ಸೂಕ್ಷ್ಮವಾಗುತ್ತಿದ್ದಂತೆ ಪರಿಸ್ಥಿತಿಗಳು, ಸಮಸ್ಯೆಗಳು, ವಾಯುಮಂಡಲ ಡಬಲ್ ದೂಷಿತ ಆಗುತ್ತಿದ್ದರೂ ಸಹ ಇವರು ಎಲ್ಲ ಪ್ರಭಾವಗಳಿಂದ ಮುಕ್ತ ಜೀವನದಲ್ಲಿ ಇರುತ್ತಾ ಈ ಎಲ್ಲ ಭಿನ್ನ ಭಿನ್ನ ಬಂಧನಗಳಿಂದ ಮುಕ್ತ, ಒಂದು ಸೂಕ್ಷ್ಮ ಬಂಧನವೂ ಇರದಿರಲಿ. ಇಂತಹ ಜೀವನ್ಮುಕ್ತ ಆಗಿದ್ದೀರಾ ಅಥವಾ ಅಂತ್ಯದಲ್ಲಿ ಆಗುತ್ತೀರಾ? ಈಗ ಆಗ್ತೀರಾ ಅಥವಾ ಬಾಬಾ ಕೇಳ್ತಾ ಇದ್ದಾರೆ ಅಂತ್ಯದಲ್ಲಿ ಆಗ್ತೀರಾ? ಯಾರು ಹೇಳ್ತೀರಾ ಅಂತ್ಯದಲ್ಲಿ ಆಗುವ ಬದಲಾಗಿ ಈಗ ಆಗಬೇಕೋ ಅಥವಾ ಆಗಿದ್ದೀರಿ ಅಥವಾ ಆಗಲೇಬೇಕೋ? ಕೈ ಎತ್ತಿ, ಕೈ ಎತ್ತುತ್ತಿದ್ದೀರಿ, ಚತುರರಾಗಿದ್ದೀರಿ, ಬಲೆ ಚತುರತೆಯನ್ನು ಮಾಡಿ. ಆದರೆ ಬಾಬಾ ಹೇಳ್ತಾ ಇದ್ದಾರೆ, ಬಾಪ್ ದಾದಾರವರು ಈಗಿನಿಂದಲೇ ಸ್ಪಷ್ಟವಾಗಿ ಹೇಳುತ್ತಿದ್ದಾರೆ, ಅಟೆನ್ಷನ್ ಪ್ಲೀಸ್. ತಂದೆ ಪ್ರತಿಯೊಬ್ಬ ಬ್ರಾಹ್ಮಣ ಮಗುವನ್ನೂ ಸಹ ಬಂಧನ ಮುಕ್ತ ಜೀವನ ಮುಕ್ತ ಮಾಡಲೇಬೇಕು. ಬಲೆ ಯಾವುದೇ ವಿಧಿಯಿಂದ ಆದರೆ ಅವಶ್ಯವಾಗಿ ಮಾಡಬೇಕು. ತಿಳಿದಿದ್ದೀರಲ್ಲವೇ ಯಾವ ವಿಧಿಗಳಿವೆ ಎಂದು? ಇಷ್ಟು ಚತುರರಂತೂ ಆಗಿದ್ದೀರಲ್ಲವೇ? ಹಾಗಾದರೆ ನೀವು ಆಗಲೇಬೇಕಾಗಿದೆ. ಬಯಸಿ ಬಯಸದಿರಿ, ಆದರೆ ಆಗಲೇಬೇಕಾಗಿದೆ. ನಂತರ ಏನು ಮಾಡುವಿರಿ? ಮುಖದಲ್ಲಿ ಗುಲಾಬ್ ಜಾಮೂನ್, ಎಲ್ಲರ ಮುಖದಲ್ಲಿ ಗುಲಾಬ್ ಜಾಮೂನ್ ಬಂದು ಬಿಟ್ಟಿತು ಅಲ್ಲವೇ? ಆದರೆ ಇದು ಗುಲಾಬ್ ಜಾಮೂನ್ ಆಗಿದೆ. ಈಗಲೇ ಬಂಧನ ಮುಕ್ತ ಆಗುವುದಕ್ಕಾಗಿ ಹಾಗೆ ಸುಮ್ಮನೆ ಗುಲಾಬ್ ಜಾಮೂನ್ ತಿಂದು ಬಿಡಬೇಡಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಪ್ ದಾದಾರವರು ಇಂದು ನೋಡುತ್ತಿದ್ದರು, ಮಕ್ಕಳ ಮೂರು ಪ್ರಕಾರದ ಸ್ಥಿತಿಗಳಿವೆ. ಒಂದಾಗಿದೆ ಪುರುಷಾರ್ಥಿ, ಇದರಲ್ಲಿ ಪುರುಷಾರ್ಥಿಯೂ ಇದ್ದಾರೆ ಹಾಗೂ ತೀವ್ರ ಪುರುಷಾರ್ಥಿಯೂ ಇದ್ದಾರೆ. ಎರಡನೆಯದಾಗಿದೆ ಯಾರು ಪುರುಷಾರ್ಥದ ಪ್ರಾರಬ್ಧ ಜೀವನ್ಮುಕ್ತಿ ಅವಸ್ಥೆಯ ಸ್ಥಿತಿಯನ್ನು ಅನುಭವ ಮಾಡ್ತಾರೆ. ಅದರ ಕೊನೆಯ ಸಂಪೂರ್ಣ ಸ್ಥಿತಿಯಾಗಿದೆ ದೇಹದಲ್ಲಿದ್ದರೂ ಸಹ ವಿಧೇಯ ಅವಸ್ಥೆಯ ಅನುಭವ. ಹಾಗಾದ್ರೆ ಮೂರು ಸ್ಥಿತಿಗಳನ್ನ ನೋಡಿದ್ರು. ಪುರುಷಾರ್ಥದ ಸ್ಥಿತಿಯಲ್ಲಿ ಜಾಸ್ತಿ ಸಂಖ್ಯೆಯನ್ನ ನೋಡಿದ್ರು. ಜೀವನದ ಮುಕ್ತಿಯ ಪ್ರಾರಬ್ಧ ಸೇವಾ ಕೇಂದ್ರದ ನಿಮಿತ್ತರಾಗುವುದು ಅಥವಾ ಒಳ್ಳೆಯ ಭಾಷಣ ಮಾಡುವವರಾಗುವುದು ಅಥವಾ ಡ್ರಾಮಾ ಅನುಸಾರ ಬೇರೆ ಬೇರೆ ವಿಶೇಷ ಸೇವೆಯಲ್ಲಿ ನಿಮಿತ್ತರಾಗುವುದು ಅಲ್ಲ. ಇದಂತೂ ಪ್ರಾರಬ್ಧವಾಗಿದೆ, ಇದಂತೂ ಲಿಫ್ಟ್ ಆಗಿದೆ. ಇನ್ನಷ್ಟು ಮುಂದೆ ಹೋಗೋದಕ್ಕಾಗಿ, ಸರ್ವರ ಮೂಲಕ ಆಶೀರ್ವಾದಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಆಗಿದೆ. ಆದರೆ ಪ್ರಾರಬ್ಧ ಜೀವನ್ಮುಕ್ತಿಯದ್ದಾಗಿದೆ. ಯಾವುದೇ ಬಂಧನವಿರದಿರಲಿ. ನೀವು ಒಂದು ಚಿತ್ರದಲ್ಲಿ ತೋರಿಸುತ್ತೀರಿ ಅಲ್ಲವೇ, ಸಾಧಾರಣ ಅಜ್ಞಾನಿ ಆತ್ಮವನ್ನ ಹಲವಾರು ಹಗ್ಗಗಳಿಂದ ಕಟ್ಟಿರುವಂತೆ ತೋರಿಸ್ತೀರಿ. ಅದಾಗಿದೆ ಅಜ್ಞಾನಿ ಆತ್ಮಗಳಿಗಾಗಿ ಕಬ್ಬಿಣದ ಸರಪಳಿ, ದೊಡ್ಡ ದೊಡ್ಡ ಬಂಧನಗಳಾಗಿವೆ. ಆದರೆ ಜ್ಞಾನಿತು ಆತ್ಮ ಮಕ್ಕಳಿಗೆ ಬಹಳ ಸೂಕ್ಷ್ಮ ಹಾಗೂ ಆಕರ್ಷಣೆ ಮಾಡುವಂತಹ ದಾರಗಳಿವೆ. ಕಾಣಿಸುವಂತಹ ಕಬ್ಬಿಣದ ಸರಪಳಿಯಲ್ಲ, ಬಹಳ ಸೂಕ್ಷ್ಮವಾಗಿರುತ್ತೆ, ರಾಯಲ್ ಆಗಿರುತ್ತೆ. ಪರ್ಸನಾಲಿಟಿ ಅಂದರೆ ವ್ಯಕ್ತಿತ್ವವನ್ನು ಅನುಭವ ಮಾಡಿಸುವಂತಹದ್ದಾಗಿದೆ. ಆದರೆ ಆ ದಾರಗಳು ನೋಡಲು ಕಾಣಿಸೋದಿಲ್ಲ. ತಮ್ಮ ಒಳ್ಳೆಯತನ ಎಂದು ಅನಿಸುತ್ತೆ, ಆದರೆ ಅದು ಒಳ್ಳೆಯತನ ಆಗಿರೋದಿಲ್ಲ. ಅವರಿಗೆ ಒಳ್ಳೆಯತನ ಅಂತ ಅನಿಸುತ್ತೆ. ನಾನು ಬಹಳ ಒಳ್ಳೆಯವನಾಗಿದ್ದೇನೆ ಎಂದು ಅವರು ಅನ್ಕೊಂತಾರೆ. ನಾನು ಬಹಳ ಮುಂದುವರಿಯುತ್ತಿದ್ದೇನೆ ಎಂದು ಅನಿಸುತ್ತೆ. ಬಾಬ್ ದಾದಾರವರು ನೋಡುತ್ತಿದ್ದರು, ಈ ಜೀವನ ಬಂಧದ ದಾರಗಳು ಬಹಳಷ್ಟು ಆತ್ಮರಲ್ಲಿ ಇತ್ತು.
ಲೇ ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ತೊಂಬತ್ತೊಂಬತ್ತರ ಚಕ್ರವನ್ನ ಬಿಡಿ, ಈಗಿನಿಂದ ವಿದೇಹಿ ಸ್ಥಿತಿಯ ಬಹಳ ಅನುಭವ ಬೇಕಾಗಿದೆ. ಏನೆಲ್ಲ ಪರಿಸ್ಥಿತಿಗಳು ಬರುತ್ತಿದೆ ಹಾಗೂ ಬರುವುದಿದೆ, ಅದರಲ್ಲಿ ವಿದೇಹಿ ಸ್ಥಿತಿಯ ಅಭ್ಯಾಸ ಬಹಳ ಬೇಕು. ಆ ಕಾರಣ ಬೇರೆ ಎಲ್ಲ ಮಾತುಗಳನ್ನು ಬಿಟ್ಟು ಹೀಗಾಗಿ ಬಿಟ್ಟರೆ ಹೀಗಾಗಿ ಬಿಟ್ಟರೆ ಏನಾಗುವುದು, ಈ ಪ್ರಶ್ನೆಗಳನ್ನು ಬಿಟ್ಬಿಡ್ಬೇಕಂತೆ. ವಿದೇಹಿತನದ ಅಭ್ಯಾಸ ಮಾಡುವ ಮಕ್ಕಳಿಗೆ ಯಾವುದೇ ಪರಿಸ್ಥಿತಿ, ಯಾವುದೇ ಏರುಪೇರು ಪ್ರಭಾವ ಮಾಡುವುದಕ್ಕೆ ಸಾಧ್ಯವಿಲ್ವಂತೆ. ಬಲೆ ಪ್ರಕೃತಿಯ ಐದು ತತ್ವಗಳು ಚೆನ್ನಾಗಿ ಏರುಪೇರಿನಲ್ಲಿ ತರುವ ಪ್ರಯತ್ನ ಪಟ್ಟರು ವಿದೇಹಿ ಸ್ಥಿತಿಯ ಅಭ್ಯಾಸಿ ಆತ್ಮ ಅಚಲ ಅಡೋಲ ಪಾಸ್ ವಿತ್ ಆನರ್ ಆಗುವ ಪುರಾವೆಯಾಗಿರುತ್ತೆ. ಬಾಪ್ ದಾದಾರವರು ಸಮಯ ಪ್ರತಿ ಸಮಯ ಸೂಚನೆಯನ್ನ ಕೊಡ್ತಾ ಇರ್ತಾರೆ ಹಾಗೂ ಕೊಡ್ತಾ ಇರ್ತಾರೆ. ಯೋಚಿಸುತ್ತೀರಿ, ಯೋಜನೆಯನ್ನೂ ಸಹ ತಯಾರು ಮಾಡ್ತೀರಿ, ಮಾಡಿರಿ, ಬಲೆ ಯೋಚಿಸಿ. ಆದರೆ ಏನಾಗುತ್ತದೆ ಎಂದರೆ ಆಶ್ಚರ್ಯವಂತರಾಗಿ ಅಲ್ಲ, ವಿದೇಹಿ ಸಾಕ್ಷಿಯಾಗಿ ಯೋಚಿಸಿ. ಆದರೆ ಯೋಚಿಸಿರಿ, ಯೋಜನೆ ಮಾಡಿರಿ ಹಾಗೂ ಕ್ಷಣದಲ್ಲಿ ಯೋಜನೆಯ ಸ್ಥಿತಿಯನ್ನು ಮಾಡುತ್ತಾ ನಡೆಯಬೇಕು. ಈಗ ಸ್ಥಿತಿಯ ಅವಶ್ಯಕತೆ ಇದೆ. ಈ ವಿದೇಹಿ ಸ್ಥಿತಿಯಿಂದ ಪರಿಸ್ಥಿತಿಗಳನ್ನು ಸಹಜವಾಗಿ ಪಾರು ಮಾಡಬಹುದಾಗಿದೆ. ಮೋಡಗಳು ಬಂದವು ಹಾಗೂ ಹೊರಟು ಹೋದವು ಎಂದಂತೆ ಹಾಗೂ ವಿದೇಹಿ ಅಚಲ ಅಡೋಲರಾಗಿ ಆಟವನ್ನು ನೋಡುತ್ತಿದ್ದೀರಿ. ಈಗ ಅಂತಿಮ ಸಮಯವನ್ನು ಯೋಚಿಸುತ್ತೀರಿ. ಆದರೆ ಅಂತಿಮ ಸಮಯವನ್ನು, ಅಂತಿಮ ಸ್ಥಿತಿಯನ್ನ ಯೋಚಿಸಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗಿನ ಆಶೀರ್ವಾದಗಳ ಖಾತೆ ನೀವು ಆತ್ಮಗಳಲ್ಲಿ ಇಷ್ಟು ಸಂಪನ್ನವಾಗಿರ್ಬೇಕು, ಯಾವುದರಿಂದ ದ್ವಾಪರದಿಂದ ನೀವು ನಿಮ್ಮ ಚಿತ್ರಗಳ ಮೂಲಕ ಎಲ್ಲರಿಗೂ ಆಶೀರ್ವಾದಗಳು ಸಿಗುತ್ತಾ ಇರುತ್ತೆ. ಅನೇಕ ಜನ್ಮಗಳಲ್ಲಿ ಆಶೀರ್ವಾದಗಳನ್ನು ಕೊಡಬೇಕಾಗಿದೆ. ಆದರೆ ಜಮ ಒಂದೇ ಜನ್ಮದಲ್ಲಿ ಮಾಡಬೇಕು. ಆದ್ದರಿಂದ ಏನ್ ಮಾಡ್ತೀರಿ? ಸ್ಥಿತಿಯನ್ನ ಸದಾ ಮುಂದಿಟ್ಟುಕೊಂಡು ಸೇವೆಯಲ್ಲಿ ಮುಂದುವರಿಯುತ್ತಾ ಹೋಗಿ. ಏನಾಗುವುದು ಈ ರೀತಿ ಯೋಚಿಸಬೇಡಿ. ಬ್ರಾಹ್ಮಣ ಆತ್ಮರಿಗಾಗಿ ಒಳ್ಳೆಯದೇ ಆಗುವುದು, ಒಳ್ಳೆಯದೇ ಆಗಲಿದೆ. ಆದರೆ ಸಮತೋಲನವನ್ನ ಇಟ್ಟುಕೊಂಡಿರುವವರಿಗೆ ಸದಾ ಒಳ್ಳೆಯದೇ ಆಗುತ್ತೆ. ಸಮತೋಲನ ಕಡಿಮೆ ಇದ್ದರೆ ಕೆಲವೊಮ್ಮೆ ಒಳ್ಳೆಯದು, ಕೆಲವೊಮ್ಮೆ ಸ್ವಲ್ಪ ಒಳ್ಳೆಯದು. ಕೇಳಿಸಿಕೊಂಡ್ರ ಏನು ಮಾಡಬೇಕು ಅಂತ? ಪ್ರಶ್ನಾರ್ಥಕ ಚಿಹ್ನೆ. ಯೋಚಿಸುವ ಲೆಕ್ಕಕ್ಕಿಂತ ಆಶ್ಚರ್ಯವತ್ತರಾಗಿ ಯೋಚಿಸುವುದನ್ನ ಸಮಾಪ್ತಿ ಮಾಡಿ. ಈ ರೀತಿ ಅಂತೂ ಆಗೋದಿಲ್ಲವೇ, ಈಗಂತೂ ಆಗೋದಿಲ್ಲ ಅಲ್ಲವೇ? ಇದು ಸ್ಥಿತಿಯನ್ನ ಮೇಲೆ ಕೆಳಗೆ ಮಾಡುವ ಸಂಕಲ್ಪಗಳಾಗಿದೆ. ವಿದೇಶಿಯರ ಗುಂಪು ಎದ್ದೇಳಿ ಎಂದು ಬಾಬಾ ಹೇಳ್ತಿದ್ದಾರಣ್ಣ. ವಿದೇಶಿಯವರಲ್ಲಿಯೂ ಸಹ ಒಂದು ವಿಶೇಷತೆ ಬಾಬ್ದಾದಾರವರಿಗೆ ಬಹಳ ಒಳ್ಳೆಯದೆನಿಸುತ್ತೆ. ಅದು ಯಾವುದು ಅಂದರೆ ಎಲ್ಲರಲ್ಲಿಯೂ ಬಹಳ ಉಮಂಗ ಉತ್ಸಾಹವಿದೆ. ವಿದೇಶದ ಕೋಣೆ ಕೋಣೆಯಲ್ಲಿ ತಂದೆಯ ಸ್ಥಾನವನ್ನ ನಿರ್ಮಾಣ ಮಾಡಬೇಕು ಹಾಗೂ ಮಾಡಿಯೂ ಇದ್ದಾರೆ. ಈ ವರ್ಷ ಎಷ್ಟು ಹೊಸ ಸ್ಥಾನಗಳ ನಿರ್ಮಾಣ ಮಾಡಿದ್ದೀರಿ? ಹನ್ನೆರಡು ಹದಿನೈದು ಸಂದೇಶ ನಾಲ್ಕಾರು ಕಡೆ ಸಿಗಲಿ ಎಂದು ಒಳ್ಳೆಯ ಉಮಂಗವಿದೆ. ಈ ಲಕ್ಷ್ಯ ಬಹಳ ಚೆನ್ನಾಗಿದೆ. ಎಲ್ಲಿ ಹೋದರೂ ಅಲ್ಲಿ ಯಾರನ್ನಾದರೂ ನಿಮಿತ್ತರನ್ನಾಗಿ ಮಾಡುವ ಸೇವೆಯ ಲಕ್ಷ್ಯ ಚೆನ್ನಾಗಿ ಇಡುತ್ತಾರೆ. ಈ ವಿಶೇಷತೆ ಇದೆ. ಪ್ರತಿಯೊಬ್ಬರೂ ಎಷ್ಟಾಗುತ್ತದೆಯೋ ಅಷ್ಟು ತನ್ನನ್ನ ನಿಮ್ಮ ಬಳಿ ಸೇವೆಗೆ ನಿಮಿತ್ತರನ್ನಾಗಿ ಮಾಡುವ ಆಫರ್ ಸಹ ಮಾಡುತ್ತಾರೆ ಹಾಗೂ ಪ್ರಾಕ್ಟಿಕಲ್ನಲ್ಲಿಯೂ ಸಹ ಮಾಡುತ್ತಾರೆ.
ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿಯಾಗಿದ್ದು ಸರ್ವರ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಫಲತಾ ಸ್ವರೂಪ ಭವ. ಎಲ್ಲಿ ಸರ್ವರ ಉಮಂಗ ಉತ್ಸಾಹವಿದೆಯೋ ಅಲ್ಲಿ ಸಫಲತೆಯು ತಾನಾಗಿಯೇ ಸಮೀಪಕ್ಕೆ ಬಂದು ಕೊರಳಿನ ಮಾಲೆಯಾಗಿ ಬಿಡುತ್ತೆ. ಯಾವುದೇ ವಿಶಾಲ ಕಾರ್ಯದಲ್ಲಿ ಪ್ರತಿಯೊಬ್ಬರ ಸಹಯೋಗದ ಬೆರಳು ಇರಬೇಕು. ಸೇವೆಯ ಅವಕಾಶವು ಪ್ರತಿಯೊಬ್ಬರಿಗೂ ಇದೆ. ಯಾವುದೇ ಕಾರಣಗಳನ್ನು ಕೊಡಲು ಸಾಧ್ಯವಿಲ್ಲ. ಏನೆಂದರೆ ನಾನು ಮಾಡಲು ಸಾಧ್ಯವಿಲ್ಲ, ಸಮಯವಿಲ್ಲ ಎಂದು ಹೇಳುತ್ತಾ ಕುಳಿತುಕೊಳ್ಳುತ್ತಾ ಹತ್ತು ಹತ್ತು ನಿಮಿಷವೂ ಸೇವೆಯನ್ನ ಮಾಡಬೇಕು. ಆರೋಗ್ಯವು ಸರಿ ಇಲ್ಲವೆಂದರೆ ಮನೆಯಲ್ಲಿ ಕುಳಿತು ಮಾಡಿರಿ. ಮನಸಾದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸುಖಮಯ ಸಂಸಾರವನ್ನು ತಯಾರು ಮಾಡಿರಿ. ಪರಮಾತ್ಮನ ಕಾರ್ಯದಲ್ಲಿ ಸಹಯೋಗಿಯಾಗುತ್ತೀರೆಂದರೆ ಸರ್ವರ ಸಹಯೋಗವು ಸಿಗುತ್ತಂತೆ ತಮ್ಮ.
ಸ್ಲೋಗನ್ನಲ್ಲಿ ಪ್ರಕೃತಿ ಪತಿಯ ಸ್ಥಾನದಲ್ಲಿ ಸ್ಥಿತರಾಗಿರುತ್ತೀರೆಂದರೆ ಪರಿಸ್ಥಿತಿಗಳಲ್ಲಿ ಅಪ್ಸೆಟ್ ಆಗೋದಿಲ್ವಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.